ಗಿ ದುಡಿಬೇಕು ಹೌದಲಯ್ಯಪ್ಪ ಗುರುವಿನ ಗುಲಾಮನಾಗಿ ದುಡಿಯುತ್ತೆ ದುಡಿಬೇಕುಲ ದೊರೆಯದನ ಮುಕ್ತಿ ಅಂದ್ರ ಯಾಕಂದ್ರ ಗುರು ಹೇಳಿದಂಗ ನಡೆದಿರಬೇಕು ನುಡ್ದಂತೆ ನುಡ್ದಿರ್ಬೇಕು ಇದೆ ಜಲಮ ಕಡಿ ಅಂದಿರ್ಬೇಕು ಆಗ ನಿನಗೆ ಅಲ್ಲಿಗೆ ನಾನು ಬರೆ ಸಡ್ಡಿಗೆ ಜಂಪತಿ ತಾಲೆ ಕೋಲೇ ಇದು ಯಾಕಂದ್ರ ಅದಕ್ಕೆ ಇನ್ನೊಂದು ಕೆಲವು ಮಾತು ಆ ಆ ಕೆಲಸ ಚಲಮಾರವರಲ್ಲ ಅವರು ಏನು ಮಾಡಾತಾರೆ ಆ ನಿಮ್ ಗಣಪತಿ ಸೂತ್ರವನ್ನು ಮಾಡ್ಯಾರ ಆ ಆ ಗಣ

ಕೇಟ್ರಿ ಒಟ್ ನಾ ಹಾಕು ಮಾಡಿ ಹೌದು ಏನು ಸರ್ ಬಡಿಯಾಕಪ್ಪ ಬ್ಯಾರ ಸುದ್ದಿ ನೋಡುವ ನೀನು ಸರ್ಡನ ಇಲ್ಲ ನಿಮ್ಮ

ಹರ ಖುಶಿಗೆ ಹೆಸರಿ ನೀಡಬೇಕಿಯ ವರ್ಷ ಹುಳಿಗೆ ಹತ್ತು ವರ್ಷದ ಹುಳಗಿನ ಮೇಲೆ ನೂರು ವರ್ಷದ ಮಗನಾದ ರಾತ್ರಿ ಓರಾಗ do que a ಇದೆ ತಂಗಿಯಾದಲ್ಲಿ ಇಟ್ ಕ್ಯಾಟ ಹೌದು salaire dara avru ಆ ತಂದಿ ಲಗ್ನ ಯಾರ್ ಮಾಡ್ರ ಮಮ್ಮಗ ಯಾರ್ ನಿತ್ ನೋಡ್್ರ ಹೌದು ಮರಿಮ್ಮಗ ಯಾರ್ ಕಾಣ್ರ ಅನಿ ಕೆಕಿ ಕಿಂಡೆಗ ಅಪ್ಪ ಹೆಂಗ್ ಬಾತ್ ನಿಮ್ಮ ಐತ್ ಹುಂಡ್ಯಾ ಬರೆ ್ ಮದಿಸೆ ಕೆರೆ ದيو ಹೌದು ಬನ್ನಾರೆ ಅರ್ಜಿದ್ರ 18 ಬರಾನ ನಾಲ್ಕದರ ಕೊನೆ ಜಡ್ಕೊನೆ ಇವಂತ ಕುಡಂತ ಧ್ಯಾನಿಗಂತ ಬಿದ್ದಾನ ಇವತ್ತು ಬನ್ನಾರ್ ಲೈಪಾ ಆ ಧ್ಯಾನಿಗೊಳ ಹೆಂಗ್ ಬರ್ತಾರla ಹಂಗ ನಾದ ಆದ್ಯಾಗ ನಾವು ಹೋಗಬೇಕagit 1 2 3 ൂടെയാണ് <laughs> ಹಿಂದಿನ ಮುಂದ ಚೇದು ಹಿಂದೆ ನಾ ಮುಂದ ಚಾದು I don't want ಸಾವಿನಯದ ಪ್ರಾರ್ಥನೆ ಪ್ರಾರ್ಥನೆ ಪ್ರಥಮದಲ್ಲಿ ಬಂದು ಯಾವ ನನ್ನ ವಜ್ರಕಾಯಿ ವಾಕ್ರ ತುಂಡ ಸೂರ್ಯಕೋಟಿ ಸ್ಮಾಪ್ರಭಾ ಸರ್ವ ವಿಘ್ನ ವಿಘ್ನೇಶ್ವರ ನಮಸ್ತೊತೆ ನಮಸ್ತೊತೆ ನಮಸ್ತುತಿ ಸರ್ವಕ್ಕೆಲ್ಲ ವಿದ್ಯಾದ ಅಧಿಪತಿಯಾಗಿ ಅರವತ್ನಾಲ್ಕು ವಿದ್ಯಕ್ಕೆ ಎದಿಯಾಗಿರ್ತಕ್ಕಂಥ ನಾಮ ನಿಮ್ಮ ಎಲ್ಲರ ವಿದ್ಯೆ ಇದಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಯಾವ ಗಜಾನನ ಪಾದ ಪದ್ಮಗಳಿಗೆ ಕೂಡ ಭಕ್ತಿ ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ಸಲ್ಲಿಸಿ ಯಾವ ಸುವರ್ಣ ಕರ್ನಾಟಕ ರಾಜ್ಯ ಯಾವ ಬಿಜಾಪುರ ತಾಲೂಕು ಇಂಡಿ ಇಂಡಿ ತಾಲೂಕ ಬಿಜಾಪುರ ಜಿಲ್ಲೆಯ ಅಗರಕೇಡ ಗ್ರಾಮದಲ್ಲಿ ಆರಾಧ್ಯ ಮಲ್ಲಿಕ ಸಾಹೇಬರ ಜಾತ್ರಾ ನಿಮಿತ್ತವಾಗಿ ಒಂದು ಹರ್ದೇಶ್ ಮತ್ತೊಂದು ನಾಗೇಶ್ ಇರತಕ್ಕೌಟಕಿ ಕಲಾ ಸಂಘಗಳನ್ನ ಕೂಡ ಈಗಾಗಲೇ ಆಯಾ ಊರ ಮೇಲೆ ಎಲ್ಲೆಲ್ಲಿ ಬಂದವು ಈಗಾಗಲೇ ಈ ಊರ ಫುಲ್ ಆಗೈತಿ ಏನೇನಂತಕ್ಕಂತ ಹೇಳಿದ್ಯಾರು ನಮ್ದು ಅವ್ರದು ಈ ಎರಡು ಮೇಲಿನ ಗಾಯನ ಕೇಳಾಕ ಕುಡಿತ ಯಾವ ನನ್ನ ಅನ್ನ ತಮ್ಮ ಬಂದು ಬಂದ್ರಲ್ಲಿ ಗುರು ಹಿರಿಯರಲ್ಲಿ ಏನ್ರಿ ಪುರವಾಗಿ ಏನ್ ಬೇಡ್ಕೋಬೇಕಾಗಿ ಅಂದ್ರೆ ಈ ಎರಡು ಮೇಲಿನಲ್ಲಿ ಹಾಡದ್ರಲ್ಲಿ ಆಗಲಿ ಬಾರ್ಸುದ್ರಲ್ಲಿ ಆಗಲಿ ರಾಗದಲ್ಲಿ ಆಗಲಿ ತಾಳದಲ್ಲಿ ಆಗಲಿ ಮಾತಾಡದ್ರಲ್ಲಿ ಆಗಲಿ ಎಣ್ಣೆ ಮೇಲೆ ಏನಾರ ನೆತ್ತ ಈಗ ಸಡ್ ಆಗಲಿ ಬಡಿದ್ರಲ್ಲಿ ಹಂಗ ಏನಾರ ತಪ್ಪುಗಳು ಕಂಡು ಬರೋದು ಬಹಳ ಸಹಜವಾದ ಮಾತೈತಿ ಯಾಕಂದ್ರೆ ನಡೆಯುವ ಮನುಷ್ಯ ಎಡುವುದು ಸಹಜ ನಡಿಯುವ ನಾಲಿಗೆ ತೊದಲುವುದು ಸಹಜ ಹೌದ್ರಿ ಹಂಗ ಏನೋ ಎರಡು ಮೇಲಿನ ತಪ್ಪು ತಪ್ಪ ತಡೆಗಳು ಕಂಡು ಬಂದು ಅಂದ್ರ ತಮ್ಮವಾಡ ಹುಟ್ಟಿದ ಮಕ್ಕಳ ಮನಿಯೊಳಗ ತಪ್ಪನ್ನ ಮಾಡಿದಾಗ ಅವ್ರ ಯಾವ ರೀತಿ ನಿಮ್ಮ ತೊಡಿ ಮೇಲೆ ಅದೇ ರೀತಿ ಇವು ಎರಡು ಮೇಲ್ ನೀವು ಇವತ್ತು ಸಾಯಂಕಾಲ ಅವ್ರಿಗೆ ಪುಗೋತಿರದ್ರಲ್ಲಿ ಮತ್ತೊಮ್ಮೆ ಸಂಗದಿಂದ ಕೈ ಮುಗಿದು ಕೇಳ್ಕೊಂಡು ತೊಡಿ ಮೇಲೆ ಅದಕ್ಕೆ ಬಲ್ಲಾಂತ ಜ್ಞಾನಿಗಳು ಇನ್ನೊಂದ್ ಮಾತ ಹೆಂಗ ಬರ್ದಿಟ್ಟಾರ ಎಲ್ಲಾ ಬಲ್ಲವ್ರೆಲ್ಲ ಬಲ್ಲವರು ಇಲ್ಲ ಬಲ್ಲವ್ರ ಇದ್ದು ಬಲವಿಲ್ಲ ಸಾಹಿತ್ಯ ಅನ್ತಕ್ಕಂತ ಎಲ್ಲರಲ್ಲಿ ಸರ್ವಜ್ಞ ಅಂತ ಹೇಳಿ ಬಂದಿರತೃಷ್ಟು ನಾವೇನೋ ಬಲ್ಲವರಲ್ಲ ದೊಡ್ಡವ್ರಲ್ಲ ಶಾನಿಯವರು ಅಲ್ಲ ಎಲ್ಲ ಆದ್ರ ಯಥಾ ಮತ್ತಿಗೆ ನಮ್ಮ ಮಾಪಿ ಎಟ್ಟು ವಿದ್ಯಾ ಬುದ್ಧಿ ಕೊಟ್ಟ ನಟ್ರ ಮಟ್ಟಿಗೆ ಅಂತ ಲಡ್ ಕಟ್ಟಲಾರ ಬಿಡವ್ರು ಅಲ್ಲ ಲಡ್ ಅಂದ್ರೆ ಹೊಸತನು ಅವ್ರಿಗ ನಿನಗೊಂದು ಬರ್ಕೊಂಡು ನನಗೆ ಯಾಕಪ್ಪ ಸುದ್ದ ಹಾದಿಗೆ ಬರ್ಲಿಲ್ಲ ಅಂದ್ರೆ ಕೊಡ್ತನು ಕಾಕನು ಸದ್ದು ಯಾಕಂದ್ರೆ ಚಾರಣೆ ಮಾತಾ ಇದಾಗಲೇ ಹಾಡುವಂತಕلا ಇದ್ರ ಒಂದು ಹಂತಕ್ಕೆ ಬಂದಾರ ಎಲ್ಲಿ ಬಂದಾರ ಎಲ್ಲಿಗೆ ಬಂದಾರ ಸಬಸಬಿಕರಿಗೆ ಸಿರವಾಗಿ ಹೇಳವೇನ ದೈವ ದೇವರ ತಾಯಿ ತಂದಿ ಹವದು ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಓ ಬಂದಾಳಕಿ ಅಲ್ಲ ಹೊರಗೆ ದೇವರ ಹುಡುಕಿರ ಇಲ್ಲಿ ಸಿಗುತ್ತಿತ್ತು ಬಂದಾರ ಇಂಥ ಜಾತ್ರೆ ಮಾಡ್ಯಾರಿ ಇಟ್ಟು ಮಂದಿಯಲ್ಲ ಬಂದರು ದೇವ್ರು ಐತೈತಿ ದೇವ್ರು ಆಯ್ತ ಬಂದಾರ ಇವ್ರಿಕಾ ಮನೆ ಒಳಗೆ ದೇವ್ರು ಐತಿತ್ತು ಮನ್ಯಾಗ ಕುತ್ರಿ ದೇವ್ರ ಜಾತ್ರೆ ಆಕಿತ್ತು ಹಾಲಿಗೆ ಆಟಿದಿಲ್ರಿ ಆಗಂಗಿಲ್ಲ ಆಗಂಗಿಲ್ಲ ಯಾಕಂದ್ರೆ ಅವ್ರಿಗೆ ಹೇಳುವಂಥ ಮಾತ್ ಹೆಂಗೈತೆ ಅಂದ್ರೆ ಹಂಗ್ಯಪ್ಪ ಮಣಿ ಒಳಗೆ ದೇವ್ರು ಐತಿ ಖರೇ ಮಣಿ ಒಳಗಿನ ದೇವ್ರ ಬಿಟ್ಟ ಹೊರಗೆ ಹುಡ್ಕ್ಯಾಡಕತ್ತೀರಿ ಆ ದೇವ್ರು ಎಲ್ಲಿ ನಿಮಗೆ ಸಿಗ್ತೈತಿ ಅವ್ರು ಬಂದಾರ ಮಣಿ ಅಂದ್ರೆ ಯಾವ್ದ ಮಣಿ ಒಳಗೆ ದೇವ್ರು ಅಂದ್ರೆ ಯಾವ್ದು ಆ ಎಂತಾದ ಐತಿ ಅಂತಾದೈತಿ ನಾ ದೇವ್ರ ಎಂತ ನೋಡ ನಾವು ನೀವೆಲ್ಲ ಭೂಮಿ ತೆಲೆ ಮೇಲೆ ಹುಟ್ಟಿ ಬಂದಿವಿ ಭೂಮಿ ತೆಲೆ ಮೇಲೆ ನಾವು ನೀವೆಲ್ಲ ಹುಟ್ಟಿ ಬರ್ಬೇಕಾದ್ರಿ ಮಾನವನ ಶರೀರ ಒಂದ್ ಮನಿ ಇದ್ದಂಗ್ಲೇ ಮಾನವನ ಶರೀರ ಒಂದ್ ಇದ್ದಂಗ ಐತಿ ಈ ಮನಿ ಒಳಗ ದೇವ್ರ ಯಾವತ ಐತಿಪಾ ಅಂದ್ರ ಆತ್ಮ ಜೀವಾತ್ಮ ಅನ್ನತಕ್ಕಂತದ ಐತಿ ದೇವ್ರ ಆ ಒಳಗ ದೇವ್ರ ಐತಿ ಅಂದಾಗ ಇದ್ದ ಐತಿ ಒಳಗಿನ ದೇವ್ರ ಹೊರಗ್ ಹೋತಂದ್ರಾಯ್ ತಪ್ಪ ಇಲ್ಲ ಯಾಕಂದ್ರ ಮನಿ ಅಂದ್ರೆ ಯಾವ್ದು ಮನಿಯೊಳಗೆ ದೇವ್ರ ಅಂದ್ರೆ ಯಾವ್ದು ಮಾನವನ ಶರೀರ ಒಂದು ಮನಿ ಐತಿ ಮನಿಯೊಳಗ ಜೀವಾತ್ಮ ಒಂದು ದೇವ್ರೈತಿ ದೇವ್ರೈ ನಿಮ್ಗೆ ಇರತಕ್ಕಂತ ಪ್ರಶ್ನೆ ಇದೆ ಕಾಪಾಡ್ತಾನ ಯಾಕ್ರ ದೇವ್ರ ಕಾಣಬೇಕಾದ್ರ ಮೊದಲ ಭಕ್ತಿ ಮಾಡ್ಬೇಕು ಭಕ್ತಿ ಮಾಡ್ಬೇಕಲ್ಲ ಭಕ್ತಿ ಮಾಡಬೇಕು ಭಕ್ತಿ ಯಾವ ರೀತಿ ಮಾಡ್ಬೇಕು ಶ್ರವಣ ಮನನ ನಿಧಿ ಮಾಡಿದಾಗ ಜನ ಮುಕ್ತಿ ಆ ಮುಕ್ತಿ ಅನ್ತಕ್ಕ ಹೊಂದಬೇಕಾದ್ರ ಮೊದಲ ನಾವು ಗುರುವಿನ ಗುಲಾಮನಾಗಿ ದುಡಿಬೇಕು ಹೋಗಲಾಪ ಗುರುವಿನ ಗುಲಾಮನಾಗಿ ದುಡಿಯುತ್ತಾ ದೊರೆಯದನ್ನ ಮುಕ್ತಿ ಅಂದ್ರೆ ಯಾಕಂದ್ರ ಗುರು ಹೇಳಿದಂಗೆ ನಡ್ದಿರ್ಬೇಕು ನುಡ್ದಂತೆ ನುಡ್ದಿರ್ಬೇಕು ಇದ್ದಾರೆ

ತಲಿ ಮ್ಯಾಗ ಬೆಂಕಿ ಇಟ್ಕೊಂಡು ಅಡಿವಿ ಯಾರನ ತಿರ್ಗಾಡ್ತಿರಿ ಅಡಿವಿ ಬೆದ್ರು ಸಹಿತ ಆ ಬೆಂಕಿ ನಿಮ್ಮನ್ನ ಸುಮ್ಮ ಬಿಡಂಗಿಲ್ಲ ಸುಟ್ಟ ಬಿಡ್ತದತ್ತ ಸುಡುವಂತ ಬೆಂಕಿ ಯಾರು ಹೆಂತದೈತಿ ಹೆಂತದೈತಿ ನಾವು ನೀವು ತಲಿ ಮೇಲರು ಹೆಂತ ಬೆಂಕಿ ಇಟ್ಕೊಂಡ್ ಹೆಂತ ಬೆಂಕಿ ಇಟ್ಕೊಂಡಿಯಪ್ಪ ಇದ ಮಾನವನ ಶರೀರದೊಳಗ ಐತಿ ಬೆಂಕಿ ಇದ ಮಾನವನ ಶರೀರದೊಳಗ ಸಿಟ್ಟ ಅಂತಕಂತ ಒಂದು ಬೆಂಕಿ ಕ್ಯಾಂಡ್ ಇದ್ದಂಗ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟಿರ ಏನು ಮಾಡ್ತ ಹೇಳಕ್ ಬರುದಿಲ್ಲ ಸರದ ನೆತ್ತ ಒಂದು ನಾಕ್ ಹೊಡೆದ್ರ ಹೊಡೆದ ಬಿಡ್ತಾವ ಸಿಟ್ಟ ಅಂದ್ರ ಸಿಟ್ಟ ಮುಕ್ಲ ಗಂಪಿ ಇಲ್ಲಿ ಯಾಕರೆ ಶಾರಣಿ ಮಾತಾ ಸಿಟ್ಟ ಮುಗಿದ್ರೆ ಬೆಂಕಿ ಐತಿ ಅದ್ರೊಳಗೆ ಕಲೋ ಮಾತ್ರ ಹೇರೋರು ಏನ್ ಹೇಳಿ ನಮಸ್ಕಾರ ಬುದ್ಧಿ ನಾಮ ನಿಮ್ಮಲ್ಲಿ ಇರ್ಬೇಕತ್ತಾ ಸಣ್ಣ ದೊಡ್ಡ ಚಿಡಿಯಾರಿ ನಮಸ್ಕಾರ ಒಳಗೆ ನಾನಾ ಪ್ರಕಾರ ನಮಸ್ಕಾರಗಳು ಹಣಿ ನಾವು ಪಾದ ಕಚ್ಚೆ ಯಾಕೆ ನಮಸ್ಕಾರ ಮಾಡಬೇಕು ಪಾದ ಏನು ಪುಣ್ಯ ಹನಿ ಏನು ಪಾಪ ಮಾಡಿತಿ ಪ್ರಶ್ನೆ ಮಾಡಿ ಅಕ್ಕ ಅದ್ರಾಗ ಹಾದಿ ಒಳಗೆ ಹಾದಿ ಮೂರು ಹಾದಿಗಳು ಉಂಟು ಸೋದ ಮಾಡಿ ಕೊಂದು ಹೇಳಿ ನೀವು ಹಾದಿ ಹಾದಿಗಳು ಎಂತ ಹಾದಿ ಮೂರು ಹಾದಿಗಳು ನೋಡ ನಮ್ಮಲ್ಲಿ ಅದಾವ ಜ್ಞಾನ ಅಜ್ಞಾನ ಸುಜ್ಞಾನ ಹೌದ್ರಿ ಜ್ಞಾನ ಅಜ್ಞಾನ ಸುಜ್ಞಾನ ಅಂತಕ್ಕಂತ ಮೂರು ದಾರಿ ನಮ್ಮಲ್ಲಿ ಅದಾವ ನಮ್ಮಲ್ಲಿ ಅದಾವ ಯಾಕೆ ಮಾತ್ ಹೇಳ್ಬೇಕಂದ್ರ ಯಾಕಪ್ಪ ಶಾನ ಜಾನರ ಕೂಡಿದ್ರೆ ಮೂರು ಹಾದಿಗಳು ಉಂಟು ಅಂದಾರ ಅಂದಾರ ಶಾನ ಕ್ವಾನ ಕೂಡಿದ್ರೆ ಎರಡು ಹಾದಿ ಅದಾವ ಅಂದಾರ ಅಂದಾರ ಎರಡು ಕ್ವಾನ ಕ್ವಾನ ಕೂಡ್ರೆ ಒಂದ್ ಹಾದಿ ಐತಿ ಅಂದಾರ ಅಂದಾರ ಯಾಕಂದ್ರೆ ಜಾನ ಜಾನರ ಕೂಡ್ರೆ ಒಬ್ಬ ಜಾನ ಒಂದ್ ಹಾದಿ ಹಿಡಿತಾನು ಮತ್ತೊಬ್ಬ ಜಾನಗೊಂದು ಒಂದ್ ಹಾದಿ ಬಿಡ್ತಾನ ಜಾನ ಕ್ವಾನ ಕೂಡಿದ್ರೆ ಕ್ವಾನಿಗೆ ಒಂದ್ ದಾರಿ ಬಿಟ್ಟು ಜಾನ ಒಂದ್ ದಾರಿ ಎರಡು ಕೋಣ ಎಡು ಅಂದ್ರೆ ಹೆಂಗ್ ಅಂದ್ರ ಮುಸಂಡಿ ಹಲೋರ್ ದುರ್ಗೋನ್ ಕೋಣ ಆಗೈತಿ ನೋಡ್ರಿ ಹಣ್ಣು ಹಳ್ಳು ಲಾಪರ್ ಪಾನ ಇದ್ದಂಗ ಹದಿನೆಂಟು ವರ್ಷಕ್ಕೊಮ್ಮೆ ತೆಗೀಕೈತಿ ಅದನ್ನ ಹೋದಲ್ಲ ಹನ್ನೆರಡ್ ವರ್ಷ ಏನ ಇಲ್ಲ ವಿಚಾರಣೆ ಮಾತಾ ನೀವು ಕೇಳ್ತಕ್ಕಂತ ಮಾತು ಅದಾವು ಏನ ನಮಸ್ಕಾರ ಬದ್ದಲ್ ಭಾಳ ಚಂದ ರೀತಿ ಮಾತಾಡ್ಯಾರು ಏನ ಪರಮಾತ್ಮ ಮಾಡ್ತಕ್ಕಂತ ದೇವಿ ಬಿಟ್ಟ ಹೋದ ಸಂದರ್ಭಕ್ಕ ಕುಂತ ಅತ್ತ ನಾಡತಕ್ಕಂತ ಮಾತರ ಹೆಸರು ಏನ ಮಾಡ್ತಕ್ಕಂತ ಮಾತನ್ನ ಕೇಳ್ಯಾರು ಹೇಳ್ಯಾರ ಅನ್ನಗೆ ಚುಟಕಾ ಹೇಳು ನೋಡಿ ಹುಂಡಿ ಪದಿ ಚಾಲು ಮಾಡು ಸುಮ್ಮ ಇನ್ನ ಕಮಿಟಿ ದಯ ಇದ್ದ ಒಂದು ಪ್ರಶ್ನೆ ಕೇಳ್ಯಾರು ಏನ್ ಕೇಳ್ಯಾರ ಎಣತಕ್ಕ ಪ್ರಪ್ರಥಮ ನಮ್ಮ ಗ್ರಾಮಕ್ಕೆ ಪ್ರಥಮದಲ್ಲಿ ಕರೆಸ್ಕೊಂಡು ಬಂದಿವ ಈ ಚೌಡಿಕೆ ಎಣ್ಣಕ್ಕ ಬಾರಸಬೇಕಾರೆ ಹೆಣ್ಣ ದೇವ್ರಿಗೆ ಅಷ್ಟ ಬಾರಿಸ್ಯಾರು ಏನ ಗಂಡ ದೇವ್ರಿಗೆ ಅಷ್ಟ ಬಾರಿಸ್ಯಾರು ಏನ ಎರಡು ದೇವರಿಗೆ ಬಾರಿಸ್ಯಾರು ಎರಡು ಮೇನೋರ್ ಹೀರ್ ಎನ್ತಕ್ಕ ಮಾತಾಡ್ರಿ ನೋಡ್ರಿ ಯಥಾ ಮತ್ತಿಗೆ ನಮ್ಮ ಮಾಪೇಟಿ ವಿದ್ಯಾ ಬುದ್ಧಿ ಕೊಟ್ಟಾನು ಅಟರ ಮಟ್ಟಿಗೆ ಹಿಂದೋಡ್ಸುದು ಬೇಡ ಮುಂದೋಡ್ಸು ಸಾಮ